ಮಾತಾಡು ಮಾತಾಡು ಮಾತಾಡಾಯ್ತು. Don't touch my phone.
ನಮಸ್ಕಾರ ಕನ್ನಡಿಗರೇ, ಇವತ್ತು ರೂಪೇಶ್ ರಾಜಣ್ಣ ಅವ್ರದ್ದು ಒಂದು ವಿಡಿಯೋ ನೋಡ್ದೆ ಸೋಷಿಯಲ್ ಮೀಡ್ಯಾದಾಗ. ಆ ವಿಡಿಯೋ ನೋಡಿ ಎಷ್ಟು ಭಾರಿ ಖುಷಿ ಆಗ್ಲತ್ತದಲ್ಲ, ನಂಗೆ ಭಾಳ ಖುಷಿ ಆಗ್ಲತ್ತದ. ಅವ್ರದ್ದು ಆ ರೀತಿ ಅವ್ರಿಗೆ ಮಾರ್ವಾಡಿದವ್ರಿಗೆ ಏನು ಬುದ್ಧಿ ಕಲಿಸ್ತಾರಲ್ಲ, ಹ್ಞೂ ಮತ್ತು ಕೊನೆವರೆಗೂ ಬಿಡಲ್ಲ ಅವರು. ಪೊಲೀಸರು ಅವ್ರ ಜೀಪ್ನಲ್ಲಿ ಕುಂತು ಅವ್ರಿಗೆ ಕಳಿಸೋವರೆಗೂ ಅವ್ರ ಹೋರಾಟನ ಬಿಡಲ್ಲ, ತೋರಿಸ್ತೇನೆ ಅಂತಂತಾರೆ. ಅದೇ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಅದು ಇರುತ್ತಲ್ಲ, ಆ ನೆಕ್ಸ್ಟ್
ತರ ಇದನ್ನ ಹಾಕೊಂಡು ತೆಗೀರಿ ಮೊದ್ಲು ಇದನ್ನ. ಪಬ್ಲಿಕ್ ಪ್ಲೇಸ್
ವಿಡಿಯೋದಾಗ ತೋ ನೈಟ್ ನಾನು ಅನ್ಸೋ ಮಟ್ಟಿಗೆ ಅದು ನೈಟ್ ಹೋಗಿರ್ಬೋದೇನೋ ಅಂತ. ನೈಟ್ ಆ ನಡ ಎಲ್ಲರೂ ಅವ್ರಿಗೆ ಕ್ಷಮೆ ಕೇಳ್ತಾರೆ. ರೂಪೇಶ್ ರಾಜಣ್ಣ ಅವ್ರ ಪವರ್ ಏನು ಅಂತ ಅವಾಗ ಗೊತ್ತಾಗ್ತದೆ ಅವರಿಗೆ. So so public property road ಅವ್ರ ಮನಿದಂತ ತಿಳ್ಕೊಂಡಾರ ಏನು ಮಾರ್ವಾಡಿ ಮಂದಿ.
ಜಾಗ ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ಗಳು ಹಾಕೊಂಡಿದ್ದಾರೆ ನೋಡಿ.
ಮತ್ತು ಅವ್ರ ಸಂಗಟ ಸರಿಯಾಗಿ ವರ್ತಿಸೋದು. ಕೊನೆಯಲ್ಲಿ ರೂಪೇಶ್ ರಾಜಣ್ಣ ಅವರು ಬಿಡಲ್ಲ ಅಂತ ತಿಳ್ಕೊಂಡು ಅವ್ರನ್ನ ತಮ್ಮ ಜೀಪಲ್ಲಿ ಕೂದಿಸ್ಕೊ ಕೂರಿಸ್ಕೊಂಡು ವಾಪಸ್ ಸ್ಟೇಷನ್ ಕಡೆ ಒಯ್ತಾರೆ. ಹೀಗೆ ನಾಲ್ಕೈದು ಸ್ಥಳದಲ್ಲೂ ಹೀಗೆ ಆಗ್ತಿದೆ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾರೆ. ಆವಾಗ ಅವ್ರ ಮೇಲೂ ಆ್ಯಕ್ಷನ್ ತೊಗೊಳ್ಳಿ ಅಂತಂತಾರೆ. ಆದ್ರೆ ರೂಪೇಶ್ ರಾಜಣ್ಣ ಅವ್ರಿಗೆ ಯಾರಿಗೆ ಹೊಡ್ಲಕ್ಕೆ ಬಂದಾರಲ್ಲ, ಅವ ಏನು ಮಾರ್ವಾಡಿದ ಒಬ್ಬ ಹುಡುಗ, ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಹ್ಞೂ ಏ ಕ್ಷಮೆ ಅಂತೂ ಕೇಳಿಸಿದ್ರು ರೂಪೇಶ್ ರಾಜಣ್ಣ. ಇದು ನಮ್ಮ ಕನ್ನಡಿಗರ ಪವರು. ಕೇಳಿ ನಾರ್ತಿ ಇಂಥ ಎಲ್ಲ ಫೆಸಿಲಿಟಿ ಇರೋ ಊರಲ್ಲಿ ಬಂದು ಅದನ್ನು ಗಬ್ಬೆಬ್ಸಕ್ಕೆ ನೋಡ್ತೀರ, ಮತ್ತು ಮೇಲಿಂದ ಕನ್ನಡ ಮಾತಾಡಲ್ಲ ಅಂತ. ಎಷ್ಟೋ ವರ್ಷ ಇರ್ತೀರ ಅಲ್ಲೇ, ಕನ್ನಡ ಕಲಿಯೋಕೆ ಏನಾಗುತ್ತೆ ನಿಮಗೆ? ಕನ್ನಡ ಕಲೀರಿ, ಹೇಳ್ತಾ ಇದ್ದೀನಿ ಎಲ್ಲ ನಾರ್ತ್ ಈಸ್ಟ್ಗಳಿಗೆ. ಈಗ ಬೆಂಗಳೂರು ಅಂತಂದರೆ ಕನ್ನಡದವರೇ ಕಮ್ಮಿ ಆಗಿಬಿಟ್ಟವ್ರೆ ಎಲ್ಲರೂ. ಅಲ್ಲಿ ನಾ ಹೋಗಿದಾಗ ತಮಿಳು ಮಲಯಾಳಂದವರೇ ಹೆಚ್ಚಿಗೆ ಇದ್ದಾರೆ, ಎಲ್ಲಿ ನೋಡಿದ್ರು ಅವರೇ ಇದ್ದಾರೆ. ನಾವು ನಮ್ಮ ಜ ನಮ್ಮ ತನನ ತೋರಿಸ್ಬೇಕು. ನಮ್ಮ ನಮ್ಮ ಕನ್ನಡಕ್ಕೆ ವ್ಯಾಲ್ಯೂ ಬರ್ಬೇಕಾದ್ರೆ ನಮ್ಮ ಜನರು ಫಸ್ಟು ಕನ್ನಡ ಮಾತಾಡೋದು ಕಲಿಬೇಕಾಗ್ತದೆ. ಅದು ಬಿಟ್ಟು ಅವ್ರ ಭಾಷೆಗೆ ನಾವು ಅಡ್ಜಸ್ಟ್ ಆಗಬಾರ್ದು ಯಾವಾಗ ಭೀ.